ವಾವ್, ಇಷ್ಟೆಲ್ಲ ಆಯ್ತಾ? ಹಂಗಾದ್ರೆ ನಿಮ್ಮ ಮನೆಗೆ ಇನ್ಮೇಲೆ ಬರಲ್ವಾ ಅವಳು?
ಇಲ್ಲ ಚಿನ್ನಮ್ಮ, ಅವಳು ಯಾಕೆ ಬರ್ತಾಳೆ? ನಮ್ಮವ್ವ ಹೇಳೈತೆ ನಿನ್ನೆ ಮದುವೆ ಆಗುಂತೆ, ಸರಿಯೇ? ನೋಡು, ನಾವು ಅನ್ಕೊಂಡಂಗೆ ಐತೆ ಎಲ್ಲನೂ. ಹೆಂಗೋ ಗೂಬೆನ ಮನೆಯಿಂದ ಓಡಿಸ್ಬಿಟ್ಟೆ. ಹೆಂಗ್ ಖುಷಿ ಐತೆ ನಿಂಗೆ?
ಓ, ನಂಗಂತೂ ತುಂಬಾ ಖುಷಿ ಆಯ್ತು. ನೋಡು, ಯಾವಾಗ ಮದ್ವೆ ಆಗೋಣ ಇಬ್ರು?
ಅಯ್ಯೋ, ಡೈವರ್ಸ್ ನೋಟಿಸ್ ಕಳ್ಸಿದೀನಿ ಅವಳಿಗೆ. ಅವಳು ಇನ್ನೇನು ಸೈನ್ ಹಾಕಿದ್ಮ್ಯಾಕೆ ಇಬ್ರು ಮದುವೆ ಆಗದೆಯ ಡಾಮ್ ಡೂಮ್ ಅಂತ.
ವಾವ್, ಸೂಪರ್ ಸೂಪರ್ ಮುದ್ದು, ನನಗಂತೂ ನಂಬಿಕೆನೇ ಬರ್ತಾ ಇಲ್ಲ. ಹಂಗ ನಿಜವಾಗ್ಲೂ ನೀವು ಅಮ್ಮ ಒಪ್ಕೊಂಡ್ರಾ?
ಹ್ಞೂ, ಮತ್ತೆ ಒಪ್ಕೊಂಡ್ರು ನಮ್ಮಮ್ಮ.
ಹಬ್ಬ ಸದ್ಯ ಹೆಂಗೋ ಒಪ್ಕೊಂಡ್ರಲ್ಲ. ಹಂಗಾದ್ರೆ ನಾವಿಬ್ರು ಮದುವೆ ಆಗ್ತಿದೀವಲ್ವಾ? ನಂಗಂತೂ ತುಂಬಾ ಖುಷಿ ಆಗ್ತಿದೆ. ಹಂಗಾದ್ರೆ ನಮ್ಮ ಮನೆಗೆ ಯಾವಾಗ ಬರ್ತೀಯ ಮುದ್ದು ಮಾತಾಡಕ್ಕೆ?
ನೋಡು, ನೀನು ಯಾವಾಗ ಹೇಳ್ತಾ ಅವಾಗ ಬರ್ತೀನಿ ನಾವು, ಸರಿಯಾ? ಎಲ್ಲ ಮಾತಾಡ್ಕೊಂಡು ಎಲ್ಲ ಕತಾಡ್ಕೊಂಡು ಇರೋಣ. ಆಮೇಲೆ ನಿಮ್ಮ ಮನೆಯವ್ರಿಗೆ ಹೇಳಿದ್ಯಾ ಡೈವರ್ಸ್ ವಿಷಯನ?
ಅಯ್ಯೋ ಇಲ್ಲಪ್ಪ, ಇವಾಗ ಏನಾದರೂ ನಿಂಗೆ ಆಲೆ ಮದುವೆ ಆಗೈತೆ ಅಂತ ಗೊತ್ತಾದ್ರೆ ನಮ್ಮ ಮನೆಯವ್ರು ನಿಂಗೆ ಎಣ್ಣೆ ಕೊಡಲ್ಲ, ಸರಿನಾ? ಅದಕ್ಕೆ ನಾನು ಏನೂ ಹೇಳಿಲ್ಲ. ನಿಮ್ಮ ಅಮ್ಮಂಗೂ ಹೇಳ್ಬಿಡು, ಇದೆಲ್ಲ ಮಾತಾಡಕ್ಕೆ ಹೋಗ್ಬೇಡಿ, ಸರಿನಾ?
ಓಕೆ ಮಧು, ಆಯಿತು, ನಾನು ಏನು ಹೇಳೋಕ್ಕೋಗಲ್ಲ, ಸರಿನಾ? ನಿನ್ನಂಥ ಹುಡುಗಿ ಪಡೆಯಕ್ಕೆ ನಾನು ತುಂಬ ಪುಣ್ಯ ಮಾಡಿದ್ದೆ. ನಂಗಂತೂ ಏನು ಹೇಳ್ಬೇಕು ಅಂತಲೇ ಗೊತ್ತಾಯ್ತಾ ಇಲ್ಲ. ನೋಡು, ನಂಗೆ ಮದುವೆ ಆಗಿರೋ ವಿಷಯನೂ ಮುಚ್ಚಿಟ್ಟು ಮದುವೆ ಆಯ್ತಾ ಇದೆಯಾ. ನಿನ್ನಂಥ ದೇವತೆ ನಾನು ಪಡೆದಿದ್ದೇ ಪುಣ್ಯ.
ಹೋಗ್ಲಿ ಬಿಡು ಮುದ್ದು, ಎಷ್ಟೋಗ್ಲುತ್ತೀಯಾ ಹೇಳು? ಎಷ್ಟೇ ಆದರೂ ನಾನು ನೀನು ತುಂಬ ಪ್ರೀತಿಸಿದೀವಿ. ಹಂಗಂದ್ಮೇಲೆ ಇವೆಲ್ಲ ಸಾಮಾನ್ಯ ಅಲ್ವಾ? ಎಲ್ಲ ಎದುರಿಸಿ ಮದುವೆ ಆಗಬೇಕು ನಾವು ಹೆಂಗಾದ್ರೂ ಮಾಡಿ ಅಷ್ಟೇ, ಆಯ್ತಾ? ನಮ್ಮ ಅಪ್ಪ ಅಮ್ಮ ಹತ್ರ ಬಂದು ಸ್ವಲ್ಪ ಚೆನ್ನಾಗಿ ಮಾತಾಡಿ, ಆಯ್ತಾ? ಹೆಣ್ಣು ಕೊಟ್ಟೆ ಕೊಡ್ತಾರೆ, ಏನು ತಲೆ ಕೆಡ್ಸ್ಕೋಬೇಡ. ನಿಮ್ಮ ಅಮ್ಮಂಗೂ ಹೇಳ್ಬಿಡು, ಆಯ್ತಾ? ಸ್ವಲ್ಪ ಏನು ಹಳ್ಳಿ ಥರ ಎಲ್ಲ ಆಡಬೇಡಿ, ಸ್ವಲ್ಪ ಹೈಫೈ ಆಗಿದ್ರೆ ಚೆನ್ನಾಗಿರುತ್ತೆ.
ಇದೇನು ಚಿನ್ನು ಹಿಂಗಂತ ಇದೆಯಾ? ಹಂಗಂದ್ರೆ?
ಅಯ್ಯೋ, ಹಂಗೆಲ್ಲ ಅಂದರೆ ಏನೂ ಅಲ್ಲ, ತಲೆ ಕೆಡ್ಸ್ಕೋಬೇಡ. ಸ್ವಲ್ಪ ಹಳ್ಳಿಯವ್ರ ಥರ ಅದು ಇದು ಅಂತ ಕವ ಕವ ಅಂತ ಮಾತಾಡೋದು, ಸ್ವಲ್ಪ ಸ್ಟ್ಯಾಂಡರ್ಡ್ ಆಗಿರು, ಆಯ್ತಾ? ನಿಮ್ಮ ಅಮ್ಮಂಗೂ ಹೇಳ್ಬಿಡು.
ಓಕೆ ಚಿನ್ನಮ್ಮ, ನಿನ್ನ ತಲೆನೇ ಕೆಡ್ಸ್ಕೊಬೇಡ. ನಂಗೆ ಗೊತ್ತು ಏನು ಮಾತು ಮಾಡಬೇಕು ಮಾತಾಡಬೇಕು ಅಂತ, ಆಯ್ತಾ? ಹಾಂ, ನಿಂಗಂತೂ ಖುಷಿ ಆಯ್ತು ತಾನೇ ಈಗ?
ಓ, ತುಂಬ ಖುಷಿ ಆಯ್ತು. ಮತ್ತೆ ಈ ಖುಷಿಗೆ ಏನು ಕೊಡ್ಸಲ್ವಾ?
ಹಾಂ ಹೇಳು, ಏನಾದರೂ ಆರ್ಡರ್ ಮಾಡ್ಕೋ, ಎಲ್ಲ ಆರ್ಡರ್ ಮಾಡ್ಕೋ. ಪಿಜ್ಜಾ, ಬರ್ಗರು ಏನು ತಿಂದೆ ಎಲ್ಲ ಆರ್ಡರ್ ಮಾಡ್ಕೋ. ಎಲ್ಲನೂ ಇದು ಮಾಡ, ಬುಕ್ ಮಾಡು, ಬೇಗ ಬೇಗ ತಿನ್ನೋಣ.
ಅಯ್ಯೋ ಮುದ್ದು, ಯಾವಾಗಲೂ ತಿನ್ನೋದ್ರ ಬಗ್ಗೆನೇ ಹೇಳ್ತೀಯ, ನಾನು ತಿನ್ನೋದು ಹೇಳ್ತಾ ಇಲ್ಲ. ಏನಾದರೂ ಚಿನ್ನ ಗಿನ್ನ ಕೊಡ್ಸಲ್ವಾ?
ಓ, ನೀನು ಹಂಗೆ ಹೇಳ್ದೆ. ಏನು ಬೇಕು ಹೇಳು, ಕೊಡ್ಸೋಣ. ಇನ್ನೇನು ಮದುವೆ ಐತಿವಲ್ಲ ಬಿಡು, ಏನು ಬೇಕಾರ ಎಲ್ಲ ಚಿನ್ನ ನಿಂದೆ, ನಮ್ಮ ಅವ್ವನ ಚಿನ್ನ ಎಲ್ಲ ನಿಂದೆ, ಸರಿನಾ?
ಅಯ್ಯೋ, ಅದೆಲ್ಲ ನಂದೇ ಅಂತ ನಂಗೆ ಗೊತ್ತು ಮುದ್ದು. ಆದರೆ ನೀನೇನಾದರೂ ಗಿಫ್ಟ್ ಅಂತ ಒಂದು ಚಿನ್ನದ ಉಂಗುರ ತರಬೇಕು ತಾನೇ, ಇಂಥ ಖುಷಿ ವಿಷಯ ಹೇಳ್ಬೇಕಾದ್ರೆ.
ಅಯ್ಯೋ, ಕಾಸಿಲ್ಲ ಮುದು, ಎಲ್ಲ ಕಾಸು ಅವತ್ತಿಂದ ಇಬ್ರು ಅದು ತಿಂದು ಎಲ್ಲ ಖರ್ಚು ಮಾಡಿ ಖಾಲಿ ಮಾಡ್ಬಿಟ್ಟಿದ್ದೀವಲ್ವ. ಇವಾಗ ಸಂಬಳ ಬರೋ ತನಕ ಕಾಯ್ಬೇಕು.
ಹಂಗಾದ್ರೆ ನಾನೆಲ್ಲ ಖಾಲಿ ಮಾಡಿಸ್ತೀನಿ ಅಂತ ಹೇಳ್ತಾ ಇದೀಯಾ?
ಏತುತೋ ಇಲ್ಲಪ್ಪ, ಏನು ಚಿನ್ನಮ್ಮ ನೀನು ಎಲ್ಲ ಅಪಾರ್ಥ ಮಾಡ್ಕೊತಿಲ್ಲ. ನಾನು ಹಂಗೆ ಹೇಳಿಲ್ಲ, ಎಲ್ಲ ಖರ್ಚು ಮಾಡಿದ್ವಲ್ಲ, ಖಾಲಿ ಆಯಿತು. ಇವಾಗ ಒಂಚೂರು ಸಂಬಳ ಬರತಕ್ಕ ಕಾಯಿ, ಅವಾಗ ನಿಂಗೆ ಬೇಕಾದ್ರೆ ಒಂದು 6 ಗ್ರಾಮ್ದು ಚಿನ್ನ, ಏನು ಏನು ರಿಂಗ್ ಕೇಳ್ದೆ ಅಲ್ವಾ, ಉಂಗುರ ಕೇಳ್ದೆ, ಉಂಗುರ ಮಾಡಿಸ್ಕೊಡ್ತೀನಿ ಆಯ್ತಾ? ಹಾಂ, ಬೇಜಾರು ಮಾಡ್ಕೊಬೇಡ.
ಏ ಹೋಗು ಮುದ್ದು, ನೀನು 6 ಗ್ರಾಮ್ಗೆಲ್ಲ ಏನು ಚೆನ್ನಾಗಿರುತ್ತೆ ಚಿನ್ನ? ಸ್ವಲ್ಪ ಚೆನ್ನಾಗಿರೋ ದಪ್ಪ ಉಂಗುರ ಮಾಡಿಸು, ನಮ್ಮ ಎಂಗೇಜ್ಮೆಂಟ್ಗೆಲ್ಲ ಬೇಕಾಗುತ್ತಲ್ವಾ? ಬೇಡ ಬೇಡ, ಎಂಗೇಜ್ಮೆಂಟಿಗೆ ಬೇರೆ ಉಂಗುರ, ಇವಾಗ ಗಿಫ್ಟಿಗಂತ ಇನ್ನೊಂದು ಉಂಗುರ, ಆಯ್ತಾ?
ಓ ಹೌದಾ, ಸರಿ ಮುದ್ದು, ಆಯಿತು, ನೀನು ಹೆಂಗೆ ಹೇಳ್ತೀಯೋ ಹಂಗೆ. ಸರಿ ಚಿನ್ನಮ್ಮ, ಮತ್ತೆ ನಿಂಗೆ ಅಡುಗೆ ಮಾಡಕ್ಕೆ ಬರ್ತದಾ?
ಏನು ಅಡ್ಗೆನಾ? ಅಡ್ಗೆ ಗಿಡ್ಗೆ ಎಲ್ಲ ನಂಗೆ ಬರಲ್ಲಪ್ಪ, ನಾನು ಅಡ್ಗೆ ಮಾಡ್ಬೇಕಾ ನಿಮ್ಮ ಮನೆಗೆ ಬಂದು?
ಏ ಚಿನ್ನಮ್ಮ ಚಿನ್ನಮ್ಮ, ಯಾಕೆ ತಲೆ ಕೆಡ್ಸ್ಕೊತಾ ಇದೀಯಾ? ನಾನು ಹೇಳು ನನ್ನ ಅಡುಗೆ ಮಾಡು ಅಂತ, ಏನಾರ ಕಲ್ತಿದ್ಯಾ ಅಂತ ಕೇಳಿದವ ಅಷ್ಟೇ.
ಇಲ್ಲಪ್ಪ, ನಂಗೆ ತಿನ್ನಕ್ಕೆ ಕಷ್ಟ ಬರ್ತದೆ. ಅಡುಗೆ ಗಿಡ್ಗೆ ಎಲ್ಲ ಮಾಡೋದು ನಂಗೆ ಸೀನೇ ಇಲ್ಲ. ಯಾವ ಅಡುಗೆನೂ ಬರಲ್ಲ, ಏನೂ ಬರಲ್ಲ. ಏನೇ ಇದ್ರು ಎಲ್ಲ ನೀನೇ ಮಾಡ್ಬೇಕು ಅಡುಗೆ ಎಲ್ಲ.
ಅಷ್ಟೇ ತಾನೇ ಬಿಡು, ನಾನು ಮಾಡ್ಕೊತೀನಿ. ಅದ್ರಾಗ ಏನದೆ, ಅಡುಗೆ ತಾನೇ ಮಾಡಕ್ತೀನಿ ಬಿಡು ನಿಂಗೆ.
ಹ್ಞೂ ಸರಿ ಮುದ್ದು, ನೀನೇ ಮಾಡ್ಬೇಕಲ್ವಾ, ಬಿಡು, ನೀನೇ ಮಾಡೋದು, ಇನ್ಯಾರು ಮಾಡ್ತಾರೆ? ಅದು ಸರಿ, ಮದುವೆ ಗಿದ್ವೆಲ್ಲ ಆದ್ಮೇಲೆ ಅತ್ತೆ ಬಂದ್ಬಿಟ್ಟು ನನ್ಗೆ ಅಡುಗೆ ಮಾಡು ಗಿಡ್ಗೆ ಮಾಡು ಅದು ಮಾಡು ಇದು ಮಾಡು ಅಂತ ಎಲ್ಲ ಹೇಳಲ್ಲ ತಾನೇ?
ಏ ನಮ್ಮಮ್ಮ ಯಾಕೆ ಮುದ್ದು ಹೇಳ್ತದ ಅವೆಲ್ಲ? ನಿನ್ ತಲೆನೇ ಕೆಡ್ಸ್ಕೊಳಕ್ ಹೋಗ್ಬೇಡ. ನಾವು ಏನು ಬದುಕೊಂಬೇಡ ನಮ್ಮ ಮನೇಲಿ, ಆರಾಮಾಗಿ ತಿನ್ಕೊಂಡು ಉಣ್ಕೊಂಡು ಕೆಲ್ಸಕ್ಕೆ ಹೋಗ್ಕೊಂಡು ಇರು, ಆಯ್ತಾ?
ಏನು ಕೆಲ್ಸಕ್ಕೆ ಹೋಗ್ಬೇಕಾ? ಯಾವ ಕೆಲ್ಸಕ್ಕೆ? ಏನ್ ಮಾತಾಡ್ತಿದ್ಯಾ ಮುದ್ದು ನೀನು? ನಾನು ಕೆಲ್ಸಕ್ಕೆ ಹೋಗ್ಬೇಕಾ? ಅವೆಲ್ಲ ಆಗಲ್ಲಪ್ಪ. ನಂಗೆ ಮದುವೆ ಆದ್ಮೇಲೆ ಆರಾಮಾಗಿ ಮನೇಲಿ ಇರ್ಬೇಕು ಅಂತ ಅನ್ಕೊಂಡಿದ್ದೀನಿ. ಕೆಲಸ ಗಿಲ್ಸ ಎಲ್ಲ ಮಾಡ್ಕೊಂಡು ಮನೆಗೆ ಬರೋಷ್ಟಲ್ಲೇ ಸುಸ್ತಾಗುತ್ತೆ. ಅಂಥದ್ರಲ್ಲಿ ಕೆಲ್ಸಕ್ಕೆಲ್ಲ ಹೋಗ್ಬೇಕಾ? ನಾನು ಡಯಟ್ ಎಲ್ಲ ಮೇಂಟೈನ್ ಮಾಡಬೇಕು. ಕೆಲ್ಸಕ್ಕೆಲ್ಲ ಹೋಗಕ್ಕಾಗಲ್ಲ ಮುದ್ದು.
ಅಷ್ಟೇ ತಾನೇ ಬಿಡು, ಏನು ಕೆಲ್ಸಕ್ಕೆ ಯಾಕೆ ಹೋಯ್ತಿ ನೀನು? ಸುಮ್ಮನೆ ಏನೋ ನಿಂಗೆ ಇಷ್ಟ ಏನೋ ಕೆಲ್ಸಕ್ಕೆ ಹೋಗಕ್ಕೆ ಅಂತ ಕೇಳಿದಷ್ಟೇ. ಏನು ಹೋಗ್ಬೇಡ ಅಂದ್ರೆ ಪರವಾಗಿಲ್ಲ ಬಿಡು, ಎಲ್ಲ ನಮ್ಮವ್ವ ನೋಡ್ಕೊತದೆ.
ಓಕೆ ಮುದ್ದು, ಬೇಜಾರು ಮಾಡ್ಕೊಂಡ ನಾನು ಹೇಳಿದ್ದಕ್ಕೆ. ನಂಗೆ ಅಭ್ಯಾಸ ಇಲ್ಲ ಮುದ್ದು, ಅದೆಲ್ಲ ಮಾಡಿ ಕೆಲಸ ಮಾಡಿ ಪಾತ್ರೆ ತೊಳೆದು ಕಸ ಗುಡಿಸಿ ಅದೆಲ್ಲ ನಂಗೆ ಇಂಟ್ರೆಸ್ಟೇ ಇಲ್ಲ ಮಾಡೋಕ್ಕೆ, ಇಷ್ಟನೂ ಆಗಲ್ಲ. ನಂಗೆ ಮೊದಲೇ ಎಕ್ಸಸೈಸು ವರ್ಕೌಟು ಜಿಮ್ಗೆ ಹೋಗೋದೇ ದೊಡ್ಡ ವಿಷಯ. ಅಂಥದ್ರಲ್ಲಿ ಅದೆಲ್ಲ ಯಾರು ಮಾಡ್ತಾರೆ ಮುದ್ದು?
ಏನೋ ಜಿಮ್ಗೆ ಹೋಯ್ತೀಯಾ?
ಹ್ಞೂ ಮತ್ತೆ ಅಂದಂಗೆ ಮುದ್ದು, ಮದುವೆ ಆದಮೇಲೆ ಅಲ್ಲಿ ಎಲ್ಲಿ ಅಕ್ಕಪಕ್ಕ ನಿಮ್ಮ ಊರಲ್ಲಿ ಎಲ್ಲಿ ಜಿಮ್ ಇದೆ ಹುಡುಕು ಇಟ್ಬಿಡು ಆಯ್ತಾ? ಹಂಗೆ ಬುಕ್ ಮಾಡಿಬಿಡು ಒಂದು 6-7 ತಿಂಗಳಿಗೆ. ನಾನು ಬೆಳಗ್ಗೆ ಬೇಗ ಎದ್ದು ಜಿಮ್ಗೆ ಹೋಗ್ಬೇಕು.
ಓ ಅಷ್ಟೇನಾ? ಸರಿ ಆಯ್ತು ಬಿಡು, ಜಿಮ್ಗೆ ಹೋಗಿ ಅಂತೆ. ಇನ್ನೇನು ಚಿನ್ನು, ಏನಾರು ಆರ್ಡರ್ ಮಾಡು ತಿನ್ನಕ್ಕೆ.
ಅಯ್ಯೋ, ಈ ಖುಷಿಗೆ ನಂಗೆ ತಿನ್ನಕ್ಕೆ ಮನಸ್ಸೇ ಆಗ್ತಾ ಇಲ್ಲ ಮುದ್ದು. ಆರಾಮಾಗಿ ಇವಾಗ ಮದುವೆ ಆಗ್ತೀನಿ ಅಂತ ಎಲ್ಲ ಫುಲ್ ಖುಷಿ ಆಗ್ತಿದೆ. ಫುಲ್ ಗ್ರ್ಯಾಂಡಾಗಿ ಮದುವೆ ಆಗೋಣ.
ಏ ಬೇಡ ಚಿನ್ನು, ಗ್ರ್ಯಾಂಡಾಗೆಲ್ಲ ಯಾಕೆ, ಸುಮಾರಾಗಿ ಹಂಗೆ ಮದುವೆ ಆಗೋಣ ಬಿಡು.
ಇದೇನು ಹಿಂಗಂತ ಇದೆಯಾ? ನಾನು ಲೈಫಲ್ಲಿ ಆಗ್ತಾ ಇರೋದು ಮೊದಲನೇ ಮದುವೆ, ಅದು ಗ್ರ್ಯಾಂಡಾಗಿ ಆಗಿಲ್ಲ ಅಂದ್ರೆ ಇನ್ನೆಂಗೆ ಆಗೋದು? ಏನು ಮುದ್ದು ಹಿಂಗೆ ಮಾತಾಡ್ತಾ ಇದೆಯಾ? ಗ್ರ್ಯಾಂಡಾಗಿ ಎಲ್ಲರನ್ನೂ ಕರೆದು ಒಂದು 20 ಲಕ್ಷ ಒಡವೆ ಮಾಡಿಸ್ಕೊಂಡು ಎಲ್ಲ ಮದುವೆ ಆಗಬೇಕು ನಾನು. ನೀನೇ ಮಾಡಿಸ್ಬೇಕೆಲ್ಲನೂ.
ಏನು 20 ಲಕ್ಷದ ಒಡವೆಯಾ?
ಹ್ಞೂ ಮತ್ತೆ ಯಾಕೆ ಮುದ್ದು ಹಿಂಗೂ ಹೇಳ್ತಾ ಇದೆಯಾ? ಮಾಡ್ಸಲ್ವಾ?
ಏ ಚಿನ್ನು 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 ಮರಿ, ಮಾಡಿಸ್ತೀನಮ್ಮ, ಮಾಡಿಸ್ತೀನಿ, ನಿಂಗೆ ಮಾಡಿಸ್ತೀನಿ, ಯಾರಿಗೆ ಮಾಡಿಸ್ಲಿ ಹೇಳು? ಅಂದಂಗೆ ಆವತ್ತು 4 ಸೈಟ್ ಮಾರಿ ಎಲ್ಲ ಒಡವೆ ಮಾಡಿಸ್ಕೊಟ್ಟೆ, ಅದೆಲ್ಲ ಮಾಡಿಕೊಂಡಿದ್ದಿ ತಾನೇ?
ಹ್ಞೂ ಮತ್ತೆ ಎಲ್ಲ ಮಡಗಿದ್ದೀನಿ, ಎಲ್ಲನೂ ಮಡಗಿದ್ದೀನಿ ಆಯ್ತಾ? ನೀನೇನು ತಲೆ ಕೆಡಿಸ್ಕೋಬೇಡ. ಮತ್ತೆ ಇನ್ನೇನು ಮುದ್ದು, ಮದುವೆ ಎಲ್ಲ ಗ್ರ್ಯಾಂಡಾಗಿ ಆಗ್ಬೇಕು ಆಮೇಲೆ ಹೇಳಿದ್ದೀನಿ.
ಓಕೆ ಚಿನ್ನಮ್ಮ ಆಯಿತು, ನೀನು ಯಾಕೆ ಇಷ್ಟೊಂದು ತಲೆ ಕೆಡ್ಸ್ಕೊತಾ ಇದೆಯಾ? ಹೆಂಗೋ ಹಂಗೆ ಆಗುತ್ತೆ ಬಿಡು.
ಹಿಂಗು ಹಂಗೆ ಅಂದ್ರೆ ಹಿಂಗಾಗುತ್ತೆ ಮುದ್ದು? ಅಲ್ಲ, ಏನು ಹಿಂಗಂತ ಇದೆಯಾ ನೀನು? ಫುಲ್ ಗ್ರ್ಯಾಂಡಾಗಿ ಆಗಬೇಕು, ಇವಾಗಲೇ ಹೇಳ್ಬಿಟ್ಟಿದ್ದೀನಿ ಎಲ್ಲನೂ ಆಯ್ತಾ? ಆಮೇಲೆ ಇವಾಗಿಂದಾನೇ ಒಬ್ಬರು ಮನೆ ಕೆಲಸದವ್ರನ್ನ ಬುಕ್ ಮಾಡ್ಕೋ ಮುದ್ದು ನೀನು, ಸರಿನಾ? ಬೇಗ ಮನೆ ಕೆಲಸದವ್ರನ್ನ ಇವಾಗಿಂದಾನೇ ಸೆಟ್ ಆಗಬೇಕು ಅವ್ರ. ಆಮೇಲೆ ನಾನು ಹೇಳಿದ ತಿಂಡಿ, ನನ್ನ ಡಯಟ್ ಪ್ಲಾನಿಂಗ್ಸ್ ಎಲ್ಲ ಅವರು ಮೇಂಟೈನ್ ಮಾಡಬೇಕು. ಆಮೇಲೆ ಮನೆ ಕೆಲಸ ಎಲ್ಲ ಮಾಡ್ಕೊಂಡು ಹೋಗ್ಬೇಕು. ಆಮೇಲೆ ಮನೇಲಿ ಯಾವಾಗಲೂ ಕಿರಿಕಿರಿ ಗಲಾಟೆ ಎಲ್ಲ ನಂಗೆ ಇಷ್ಟನೇ ಆಗಲ್ಲ. ಅದಾದಮೇಲೆ ಅತ್ತೆ ಆಮೇಲೆ ಇವಾಗ ಯಾಕೆ ಮನೆ ಕೆಲಸದವ್ರನ್ನ ಕೇಳ್ತಾ ಇದ್ದೀನಿ, ಆಮೇಲೆ ನಿಮ್ಮ ಅಮ್ಮ ಬಂದ್ಬಿಟ್ಟು ನನಗೆ ಅದು ಪಾತ್ರೆ ತೊಳಿ, ಇದು ತೊಳಿ, ಅದು ತೊಳಿ, ಆ ಬಟ್ಟೆ ಹೋಗಿ ಹಂಗೆಲ್ಲ ಅಂದರೆ ಆಗೋದಿಲ್ಲ. ಹೇಳಿದ್ದೀನಿ ಮುದ್ದು, ಇವಾಗಲೇ ನಾನು ಮನೆ ಕೆಲಸದವ್ರು ಇರಬೇಕು, ಎಲ್ಲ ಮಾಡ್ಕೊಂಡು ಹೋಗ್ಬೇಕು. ಆಮೇಲೆ ಮನೆ ಖರ್ಚು ಎಲ್ಲ ನನ್ನ ಕೈಲಿ ಇರಬೇಕು ಮುದ್ದು, ಸರಿನಾ? ನಾನು ಎಷ್ಟು ಮಾಡು ಅಂತೀನೋ ಅಷ್ಟು ಮಾಡಬೇಕು, ಆಯ್ತಾ? ಆಮೇಲೆ ಅದೆಂಥದ್ದು ಮುದ್ದೆ ಗಿದ್ದೆ ಎಲ್ಲ ಮಾಡಿದ್ರೆ ನಾನಂತೂ ತಿನ್ನಲ್ಲ, ಇವಾಗಲೇ ಹೇಳ್ಬಿಟ್ಟಿದ್ದೀನಿ. ಆಮೇಲೆ ಅಕ್ಕಪಕ್ಕದವ್ರದ್ದೆಲ್ಲ ಗಲಾಟೆ ಇರಬಾರ್ದು. ಅವ್ರ ನಮ್ಮ ಮನೆ ಹತ್ರ ಬಂದೆಲ್ಲ ಗಲಾಟೆ ಮಾಡೋದು, ನಮ್ಮ ಮನೇಲಿ ಬಂದು ಕುತ್ಕೊಂಡು ಮಾತಾಡೋದು ಅವೆಲ್ಲ ನಡಿಲೇಬಾರ್ದು. ನನ್ನ ಕಂಟ್ರೋಲಲ್ಲಿ ಇರಬೇಕು ಮುದ್ದು ಎಲ್ಲಾನು.
ಅಲ್ಲ ಚಿನ್ನು, ಹಳ್ಳಿ ಅಂದಮೇಲೆ ಸಾಮಾನ್ಯ ಅಲ್ವಾ, ಎಲ್ಲರೂ ಎಲ್ಲರ ಮನ್ಗೆ ಹೋಗೋದು ಮಾತಾಡೋದು ಎಲ್ಲ, ಅದಕ್ಕೆಲ್ಲ ಯಾಕೆ ತಲೆ ಕೆಡ್ಸ್ಕೊತೀಯ ಬಿಡು.
ನೋಡ್ಬೋದು, ಅಷ್ಟೆಲ್ಲ ಇದ್ರೆ ನಾವು ಸಿಟಿಲಿ ಮನೆ ಮಾಡ್ಕೊಳ್ಳೋಣ. ನನಗೆ ತೊಂದರೆ ಇರೋ ಕಡೆ ನಾನಂತೂ ಇರಲ್ಲ, ಈಗಲೇ ಹೇಳ್ಬಿಟ್ಟಿದ್ದೀನಿ.
ಏ ಚಿನ್ನು, ಹಂಗಲ್ಲ. ಸರಿ ಸರಿ ಆಯ್ತು ಬಿಡು. ನಮ್ಮನೆಗೆಲ್ಲ ಯಾರು ಬರ್ತಾರೆ? ಯಾರು ಬರಲ್ಲ. ನೀನೇನು ತಲೆ ಕೆಡ್ಸ್ಕೊಬೇಡ, ಆರಾಮಾಗಿರ್ಬೋದು ನೀನು.
ಆಮೇಲೆ ಇನ್ನೊಂದು AC ಎಲ್ಲ ಇರ್ಬೇಕಪ್ಪ. AC ಇಲ್ಲಾಂದ್ರೆ ನನ್ನ ಕೈಲಿ ಆಗಲ್ಲ ಮಲ್ಕೊಳಕ್, ರಾತ್ರಿ ನಿದ್ದೆ ಬರಲ್ಲ. ಆಮೇಲೆ ಸೊಳ್ಳೆಗಳೆಲ್ಲ ಮನೆ ಒಳಗೆ ಬರಂಗಿಲ್ಲ, ಹೇಳಿದ್ದೀನಿ. ನೀಟಾಗಿ ಎಲ್ಲಾನು ಮನೆ ಎಲ್ಲ ನೀಟಾಗಿ ಡೆಕೋರೇಟ್ ಆಗಿರ್ಬೇಕು ಯಾವಾಗಲೂ. ಆಮೇಲೆ ನಿಮ್ಮಮ್ಮ ಅಡ್ಕೆಲೆ ಗಿಡ್ಕೆಲೆ ಹಾಕೊಳಂಗಿದ್ರೆ ಅದೆಲ್ಲ ನಿಲ್ಲಿಸ್ಬೇಕು ಅಷ್ಟೇ.
ಅಲ್ಲಮ್ದು ನಮ್ಮ ಮಾಡ್ಕೆಲ್ಲ ಹಾಕೊಂಡ್ರೆ ನಿಂಗೇನಾಯ್ತದೆ?
ಏ ಮುದ್ದು, ಏನ್ ಹಿಂಗ್ ಮಾತಾಡ್ತಾ ಇದೀಯಾ? ಅಲ್ಲ, ಇವಾಗ ನನ್ನ ಫ್ರೆಂಡ್ಸ್ ಎಲ್ಲ ಮನೆಗೆ ಬಂದು ಏನ್ ಈ ತರ ಎಲ್ಲ ಇದ್ದಾರೆ ನಿಮ್ಮ ಅತ್ತೆ ಅಂತ ಕೇಳಿದ್ರೆ, ನಮ್ಮ ಅತ್ತೆನೂ ಅಷ್ಟೇ. ಆಮೇಲೆ ಸ್ವಲ್ಪ ಚೆನ್ನಾಗಿ ಯಾವಾಗಲೂ ಚೆನ್ನಾಗಿರೋ ಸೀರೆ ಎಲ್ಲ ಉಟ್ಕೊಂಡು ಚೆನ್ನಾಗಿ ರೆಡಿ ಆಗಿರ್ಬೇಕು. ಆಮೇಲೆ ಆ ಕೆಲಸ ಈ ಕೆಲಸ ಅಂತ ಬಟ್ಟೆ ಎಲ್ಲ ಗಲೀಜ್ ಮಾಡ್ಕೊಂಡಿರೋದು ಅದೆಲ್ಲ ಆಗೋದಿಲ್ಲಪ್ಪ, ಈಗಲೇ ಹೇಳ್ಬಿಟ್ಟಿದ್ದೀನಿ ನೋಡಿ. ನೀವು ಇಷ್ಟ ಆಗಿದ್ದೀರಾ ಅಂದ್ಬಿಟ್ಟು ನಾನೆಲ್ಲ ಸಹಿಸ್ಕೊಳಕ್ಕಾಗಲ್ಲ. ನಾನು ಹೇಳೋ ಕಂಡೀಷನ್ನು ನೀವು ಒಪ್ಕೋಬೇಕು ಮುದ್ದು.
ಹ್ಞೂ ಹ್ಞೂ ಮುದು, ಹ್ಞೂ ಚಿನ್ನಮ್ಮ, ಸರಿ ಆಯ್ತು ಬಿಡು. ಯಾಕೆ ತಲೆ ಕೆಡ್ಸ್ಕೊತಾ ಇದೀಯ ಎಲ್ಲದ್ರ ಬಗ್ಗೆ ನೀನು? ಮದುವೆ ಆಗು ಫಸ್ಟು, ಆಮೇಲೆ ಎಲ್ಲನೂ ಎಲ್ಲ ಅಡ್ಜಸ್ಟ್ ಮಾಡ್ಕೋಬೇಕಾಗುತ್ತೆ ಒಂದೊಂದು ವಿಷಯನ.
ಏನ್ ಹೇಳ್ತಿದ್ಯಾ? ಈ ಚಿನ್ನಮ್ಮ ಯಾವ್ದನ್ನೂ ಅಡ್ಜಸ್ಟ್ ಮಾಡ್ಕೊಳ್ಳಲ್ಲ ಮುದ್ದು. ನನಗೆ ಎಲ್ಲರೂ ಅಡ್ಜಸ್ಟ್ ಆಗ್ಬೇಕಾ ಹೇಳು? ನಾನು ಎಲ್ಲರಿಗೂ ಅಡ್ಜಸ್ಟ್ ಆಗ್ಬೇಕಾ? ಎಲ್ಲರೂ ನನಗೆ ಅಡ್ಜಸ್ಟ್ ಆಗಬೇಕು. ನಾನು ಎಲ್ಲರಿಗೂ ಆಗಕ್ಕಾಗಲ್ಲ ಮುದ್ದು. ನನ್ನ ಮನ್ಸು ಮಾಡಿದ್ರೆ ಎಂತ ಎಂತ ಶ್ರೀಮಂತರು ಬೆಂಗಳೂರಲ್ಲಿರೋ ಹುಡುಗನ ಮದುವೆ ಆಗ್ತೀನಿ ಗೊತ್ತಾ, ಫಾರಿನಲ್ಲಿರೋರ್ನ. ನೀನು ಎಷ್ಟೋ ತುಂಬ ಒಳ್ಳೆಯವನು, ನೀನು ತುಂಬ ನೀನು ಅಂತ ದಡ್ಡ ಹೆಂಡತಿ ಹತ್ರ ಎಷ್ಟು ನೊಂದು ಬೆಂದಿದ್ಯಾ ಅಂತ ಕೇಳಿ ನಿನ್ನ ಮೇಲೆ ಪ್ರೀತಿ ಹುಟ್ಟಿದೆ ನನಗೆ, ಸರಿನಾ? ನೀನು ಈ ಥರ ಎಲ್ಲ ಮಾಡಿದ್ರೆ ಆಗಲ್ಲ ಮುದ್ದು. ಸ್ವಲ್ಪ ಆದರೂ ನೋಡು, ನನ್ನ ಬಗ್ಗೆನೂ ಯೋಚನೆ ಮಾಡು ಅಲ್ವಾ? ನಾನೇನು ನಿಮಗೆ ರಿಸ್ಟ್ರಿಕ್ಷನ್ ಮಾಡ್ತಾ ಇಲ್ಲ, ಈ ಥರ ಇರಬೇಕು ಅಂತ ಹೇಳ್ತಾ ಇದ್ದೀನಿ ಅಷ್ಟೇ.
ಆ ಚಿನ್ನು, ನೀನು ಹೇಳೋದು ನಂಗೆ ಅರ್ಥ ಆಯ್ತೈತೆ, ಆದರೆ ನನ್ನ ಸ್ವಲ್ಪ ಅರ್ಥ ಮಾಡ್ಕೊಲ್ವಾ? ಸರಿ ಬಿಡು, ಇವಾಗ ಏನು ಎಲ್ಲ ನೀನು ಹೆಂಗೆ ಹೇಳ್ತೀಯೋ ಹಂಗಿರುತ್ತೆ, ಆಯ್ತಾ?
ಇರ್ಬೇಕಷ್ಟೇ.
ಹ್ಞೂ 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 ಸರಿ ಆಯಿತು ಆಯ್ತು ಆಯ್ತು, ಇರುತ್ತೆ ಇರುತ್ತೆ.
ಸರಿ ಆಯ್ತು, ಬರೋ ಮತ್ತೆ. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಕತೆ ಮುಂದುವರಿಯುವುದು.